ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ರೆಸೆಂಟಾಗಿ ನಾವು ನೋಡಿ ಇವಾಗ ಟೈಮ್ ಬಂದ್ಬಿಟ್ಟು ನಾಲ್ಕು ಗಂಟೆ ಹತ್ತು ನಿಮಿಷ ಟೈಮು. ಈ ಟೈಮಲ್ಲಿ ನಾವು Mysuru bus stand, Mysuru central bus ಸ್ಟ್ಯಾಂಡಲ್ಲಿ ನೋಡಿ ಲಾಗ್ ಮಾಡ್ತಾ ಇರೋದು. ನೋಡಿ, ಇಲ್ಲಿ ನಮ್ಮ ಮುಂದೆ ಹೋಗ್ತಾ ಇರೋ ಗಾಡಿ ಬಂದ್ಬಿಟ್ಟು ಒಂದು K S R T C Scania bus. ಅಂದರೆ ಇದು K S R T C ಅಂದರೆ ನಮ್ಮದಲ್ಲ, ಇದು ಬಂದ್ಬಿಟ್ಟು ಕೇರಳ ಬಸ್. ನೋಡಿ, ಬೋರ್ಡ್ ಕಾಣಲಿಲ್ಲ, ಮುಂದೆ ಮೂವ್ ಆಯ್ತು ಗಾಡಿ already. Kerala bus, Scania bus. ಅದಾಗಿ ಇಲ್ಲಿ ನಮ್ಮ ಮುಂದೆ ಗಾಡಿ ನಿಂತಿರೋ ನೋಡಿ, ಇಲ್ಲಿ ಗಾಡಿ ಬಂದ್ಬಿಟ್ಟು ಮೈಸೂರು ಬೆಂಗಳೂರು ಹೈದರಾಬಾದ್ ಗಾಡಿ ನೋಡಿ, ಐರಾವತ ಕ್ಲಬ್ ಕ್ಲಾಸ್ ಗಾಡಿ ನೋಡಿ. ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಹುಣಸೂರು ಮೈಸೂರು ಪಿರಿಯಾಪಟ್ಟಣ ಗಾಡಿ, ಹುಣಸೂರು ಡಿಪೋ ಗಾಡಿ ಇಲ್ಲಿ ಹೋಗ್ತಾರೆ ಗಾಡಿ. ಇಲ್ಲಿ ಬಂದಿರೋ ಗಾಡಿ ಇದೇನು ನಿಂತಿದ್ದಲ್ಲ ಗಾಡಿ ಮೈಸೂರು ಬೆಂಗಳೂರು ಹೈದರಾಬಾದ್ ಗಾಡಿ, ವಯಾ ಕರ್ನೂಲು ಗಾಡಿ. ಮೈಸೂರು ಥರ್ಡ್ ಡಿಪೋ ಗಾಡಿ, Volvo ಗಾಡಿ ನೋಡಿ. ಇಲ್ಲಿ ಬಂದಿರೋ ಬಂದ್ಬಿಟ್ಟು ನೀವು ಬಿ ಎಸ್ ಸಿಕ್ಸ್ ಗಾಡಿ, ಸಿಟಿ ಗಾಡಿ ನೋಡಿ ಇಲ್ಲಿ ಇರೋದು. ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತದೆ ಗಾಡಿ ಅದು. ಫ್ರೆಂಡ್ಸ್, ಇಲ್ಲಿ ಏನು ಮುಂದೆ ಕಾಣಿಸ್ತಾ ಇಲ್ಲ ಗಾಡಿಗಳು, ಇಷ್ಟು ಗಾಡಿಗಳು ಇವೆಲ್ಲ ಬೆಂಗಳೂರು ಮೈಸೂರು ಗಾಡಿ ನೋಡಿ. ಈ ಕಡೆ ನಿಂತಿರೋ ಗಾಡಿ ಮತ್ತು ಈ ಕಡೆ ನನ್ನ ರೈಟಿಗೆ ಆ್ಯಂಡ್ ಲೆಫ್ಟಿಗೆ ಎರಡು ಗಾಡಿ, ಎರಡು ಕಡೆ ನಿಂತಿರೋ ಗಾಡಿ, ಆಲ್ಮೋಸ್ಟ್ ಎಲ್ಲ ಗಾಡಿಗಳು, ಎಲ್ಲ ಗಾಡಿ ಬೆಂಗಳೂರು ನೋಡಿ. ಇಲ್ಲಿ ನಾನ್ ಸ್ಟಾಪ್ ಗಾಡಿಗಳೆಲ್ಲ ಇವು. Airavata club plus nine four double zero ಗಾಡಿ, ಮೈಸೂರು ಗ್ರಾಮಾಂತರ ವಿಭಾಗ, ಮೈಸೂರು ಥರ್ಡ್ ಡಿಪೋ ಗಾಡಿ ಇಲ್ಲಿ ಐರಾವತ ಕ್ಲಬ್ ಪ್ಲಸ್ ಗಾಡಿ nine four double zero Volvo. ಅದಾಗಿ ಇಲ್ಲಿ ಇರೋದು ಅಶ್ವಮೇಧ ಗಾಡಿ ನೋಡಿ, ನಾನ್ ಸ್ಟಾಪ್ ಬೆಂಗಳೂರು ನೋಡಿ. ಇಲ್ಲಿರೋ ಗಾಡಿನೂ ಮೈಸೂರು ಥರ್ಡ್ ಡಿಪೋ ಗಾಡಿ, ಇದು ನಾನ್ ಸ್ಟಾಪ್ ಬೆಂಗಳೂರು. ಆಲ್ಮೋಸ್ಟ್ ಗಾಡಿಗಳೆಲ್ಲ ನಾನ್ ಸ್ಟಾಪ್ ಬೆಂಗಳೂರು ಹೋಗ್ತಾರೆ ಗಾಡಿ. ಇದು ಮಡಿಕೇರಿ ಡಿಪೋ ಗಾಡಿ, ಮಡಿಕೇರಿ ಮೈಸೂರು ಬೆಂಗಳೂರು ನಾನ್ ಸ್ಟಾಪ್ ಬೆಂಗಳೂರು ನೋಡಿ. ಇಲ್ಲಿಂದ ಮೈಸೂರು ಬೆಂಗಳೂರು ಗಾಡಿ ಇರೋದು, ಮೈಸೂರು ಬೆಂಗಳೂರು ನಾನ್ ಸ್ಟಾಪ್ ಗಾಡಿ ನೋಡಿ. ಈ ಕಡೆ ಇರೋಲ್ಲ ಆಗ ನೋಡಿ, ಇಲ್ಲಿ ಒಂದು ಪವರ್ ಪ್ಲಸ್ ಗಾಡಿ ಇದೆ, ಎರಡು ಗಾಡಿ. ಆಮೇಲೆ ಸ್ಕ್ಯಾನಿಯಾ ಗಾಡಿ, ಮೈಸೂರು ಥರ್ಡ್ ಡಿಪೋ ಗಾಡಿನೂ ಇದೆ, ಎರಡು ಗಾಡಿ ಪವರ್ ಪ್ಲಸ್, ಎಲ್ಲ ಬೆಂಗಳೂರು ಗಾಡಿ. ಇಲ್ಲಿ ನಿಂತಿರೋ ಗಾಡಿ ಇಲ್ಲೇನು ಹೋಗ್ತಾ ಇರಲ್ಲ, ಇವು ಬಂದು ಗಾಡಿ ಬಿಟ್ಟು ಹೋಗಕ್ಕೆ ರೆಡಿ ಆಗ್ತಾರೆ ಗಾಡಿ. ಅಂದರೆ ಎಂಟ್ರಿ ಎಕ್ಸಿಟ್ ಎಕ್ಸಿಟ್ ಅಂದರೆ ಸ್ವಲ್ಪ ಜಾಮ್ ಆಗುತ್ತೆ ಅಲ್ಲಿ, ಬೆಂಗಳೂರು ಗಾಡಿ ನಿಂತಿರ್ತಾವಲ್ಲ, ಜಾಮ್ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಸ್ಲೋ ಮೋಷನ್ ಇದೆ ಇಲ್ಲಿ ಹೋಗ್ತಾರೆ ಗಾಡಿ ನೋಡಿ. ಇದು ಬಂದ್ಬಿಟ್ಟು ಜಾತ್ರೆ ವಿಶೇಷ ಗಾಡಿ, ಮಹದೇಶ್ವರ ಬೆಟ್ಟ ಸಿಟಿ ಬಸ್ ನೋಡಿ, ಬೇಸಿಕ್ಸ್ ಗಾಡಿ, ನಗರ ಸಾರಿಗೆ, ಮೈಸೂರು ಸಾತಗಳ್ಳಿ ಡಿಪೋ ಗಾಡಿ, ಮೈಸೂರು ಮಹದೇಶ್ವರ ಬೆಟ್ಟ. ಇಲ್ಲಿ ಹೋಗ್ತಾರೆ ಗಾಡಿ ಚಾಮರಾಜನಗರ ಟಿ ನರಸೀಪುರ ಗಾಡಿ ನೋಡಿ, ಚಾಮರಾಜನಗರ ಡಿಪೋ ಗಾಡಿ ನೋಡಿ. ಇಲ್ಲಿ ಇಂಟ್ರೆಸ್ಟೆಡ್ ಗಾಡಿಗಳು ಇದಾವೆ ಇಲ್ಲಿ ಒಂದಿಷ್ಟು ನೋಡಿ. ಊಟಿ, ಮೈಸೂರು ಊಟಿ ಎಕ್ಸ್ಪ್ರೆಸ್ ಗಾಡಿ ನೋಡಿ, ತಮಿಳ್ನಾಡು ಗಾಡಿ. ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಮೈಸೂರು ಪಿರಿಯಾಪಟ್ಟಣ, ಪಿರಿಯಾಪಟ್ಟಣ ಡಿಪೋ ಗಾಡಿ. ಅದರಿಂದ ಗಾಡಿ ಮೈಸೂರು ಮಂಡ್ಯ ಮದ್ದೂರು ಗಾಡಿ ನೋಡಿ, ಮದ್ದೂರು ಡಿಪೋ ಗಾಡಿ ಇಲ್ಲಿ ಹೋಗ್ತಾರೆ ಗಾಡಿ. ಇದು ಮೈಸೂರು ಊಟಿ ತಮಿಳ್ನಾಡು ಗಾಡಿ ಹೋಗ್ತಾ ಇರೋದು, ಇದು ಗೊತ್ತಿಲ್ಲ. ಆಮೇಲೆ ಇಲ್ಲಿರೋ ಗಾಡಿ ನೋಡಿ, ಇದು Volvo ಗಾಡಿ, ಇದನ್ನು ಮೈಸೂರು ಊಟಿ ಗಾಡಿ ನೋಡಿ, ಇದನ್ನು ಕ್ಲಬ್ ಕ್ಲಾಸ್ ಗಾಡಿ, ಬೆಂಗಳೂರು ಶಾಂತಿನಗರ ಮೈಸೂರು ಊಟಿ ಬೆಂಗಳೂರು ಫೋರ್ತ್ ಡಿಪೋ ಗಾಡಿ ನೋಡಿ. ಅದಾಗಿ ಈ ಕಡೆ ಇರೋ ಗಾಡಿ ಬಂದ್ಬಿಟ್ಟು ಕೆ ಆರ್ ನಗರ ಗಾಡಿ, ಕೆ ಆರ್ ನಗರ ಡಿಪೋ ಗಾಡಿ, ಬೋರ್ಡ್ ತೆಗೆದಿದ್ದಾರೆ, ಎಲ್ಲಿ ಹೋಗ್ತಾ ಗೊತ್ತಿಲ್ಲ. ಆಮೇಲೆ ಇಲ್ಲಿರೋ ಗಾಡಿ ನೋಡಿ, ನ್ಯೂ ರೂಟ್ ನೋಡಿ, ಮೈಸೂರು ಮಸ್ಕಿ ಗಾಡಿ, ನಮ್ಮ ಕಲ್ಯಾಣ ಕರ್ನಾಟಕ ಗಾಡಿ. ರೀಸೆಂಟ್ಲಿ ಒಂದು ಒಂದು ವೀಕ್ ಆಯಿತು ಸ್ಟಾರ್ಟ್ ಆಗಿ ಗಾಡಿ ಇದು.
ನೋಡಿ, ಮೈಸೂರು ಮಸ್ಕಿ, ಮೈಸೂರು ಮಂಡ್ಯ ಮದ್ದೂರು ತುಮಕೂರು, ಮೈಸೂರು ಮಂಡ್ಯ ಮದ್ದೂರು ಕುಣಿಗಲ್ಲು ತುಮಕೂರು, ಶಿರಾ ಹಿರಿಯೂರು ಚಳ್ಳಕೆರೆ ಬಳ್ಳಾರಿ ಸಿನ್ನೂರು ಮಸ್ಕಿ. ಮಸ್ಕಿ ಡಿಪೋ ಗಾಡಿ ನೋಡಿ, ರೀಸೆಂಟ್ಲಿ ಸ್ಟಾರ್ಟ್ ಆಗಿರೋ ಗಾಡಿ ಮೈಸೂರು ಮಸ್ಕಿ. ಈಗ ನಾಲ್ಕು ಗಂಟೆ ಹತ್ತು ನಿಮಿಷಕ್ಕೆ ಪಾಯಿಂಟ್ ಹಾಕಿರೋ ಗಾಡಿ. ಅದಾಗಿ ಆ ಕಡೆ ಇರೋ ಗಾಡಿ ಬಂದ್ಬಿಟ್ಟು ಮೈಸೂರು ಚಿತ್ರದುರ್ಗ ಗಾಡಿ ಅಲ್ಲಿರೋದು. ಇಲ್ಲಿದೆಯಲ್ಲ ಗಾಡಿ ಇದು ಮೈಸೂರು ಚಿತ್ರದುರ್ಗ ಗಾಡಿ ನೋಡಿ. ಚಿತ್ರದುರ್ಗ ಡಿಪೋ ಆಪರೇಟ್ ಆಗುತ್ತೆ ಗಾಡಿ. ನಾಗಮಂಗಲ, ತುರುವೇಕೆರೆ, ಚಿಕ್ಕನಾಯಕನಹಳ್ಳಿ, ಹುಳಿ ಹುಳಿಯಾರು, ಹಿರಿಯೂರು, ಚಿತ್ರದುರ್ಗ ಇಲ್ಲಿರೋ ಗಾಡಿ. ನಾಲ್ಕು ಗಂಟೆ ಹತ್ತು ನಿಮಿಷ ಕಲ್ಯಾಣ ಕರ್ನಾಟಕ ಗಾಡಿ ಇದು. ನ್ಯೂ ರೂಟ್ ಸ್ಟಾರ್ಟ್ ಆಗಿರೋದು. ಅದಾಗಿಂದ ಈ ಕಡೆ ಗಾಡಿ ಇಲ್ಲೊಂದು ಗಾಡಿ ಇದೆ, ಮೈಸೂರು ಮಿರಜ್. ಮೋಸ್ಟ್ಲಿ ಇವಾಗ ಅಲ್ಲಿ ಗಲಾಟೆ ಆಗ್ತಾಯಿದೆಲ್ಲ, ಮಿರಜ್ ಹೋಗಲ್ಲ ಗಾಡಿ. ಚಿಕ್ಕೋಡಿ ಲಾಸ್ಟ್ ಆಗೋದು ಇಲ್ಲೇ ನೋಡಿ ಮೈಸೂರು ಮಿರಜ್ ಗಾಡಿ. ನಾಲ್ಕು ಗಂಟೆ ಹತ್ತು ನಿಮಿಷ ಟೈಮ್ ಇವಾಗ. ಚಿಕ್ಕೋಡಿ ಡಿಪೋದಿಂದ ಆಪರೇಟ್ ಆಗುತ್ತೆ. ಮೈಸೂರು, ಶಿವಮೊಗ್ಗ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಹುಕ್ಕೇರಿ, ಚಿಕ್ಕೋಡಿ, ಮಿರಜ್. ಮಿರಜ್ ಹೋಗಲ್ಲ ಪ್ರೆಸೆಂಟಾಗಿ. ಮೈಸೂರು ಚಿಕ್ಕೋಡಿ ಲಾಸ್ಟ್, ಚಿಕ್ಕೋಡಿ ಡಿಪೋ ಗಾಡಿ. ಚಿಕ್ಕೋಡಿ ವಿಭಾಗ, ಚಿಕ್ಕೋಡಿ ಡಿಪೋ, ವಾಯು ಕರ್ನಾಟಕ ಗಾಡಿ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಮೈಸೂರು ಅರಸೀಕೆರೆ ಗಾಡಿ ಇದು. ಇಲ್ಲಿರೋ ಗಾಡಿ ಮೈಸೂರು ಅರಸೀಕೆರೆ, ಅರಸೀಕೆರೆ ಡಿಪೋ ನೋಡಿ ಗಾಡಿ. ಚಿಕ್ಕಮಗಳೂರು ವಿಭಾಗ, ಅರಸೀಕೆರೆ ಡಿಪೋ ನೋಡಿ. ಇಲ್ಲಿಷ್ಟು ಗಾಡಿಗಳು ಎಲ್ಲ ಆಲ್ಮೋಸ್ಟ್ ಇವು ಎಲ್ಲ ಲೋಕಲ್ ಗಾಡಿಗಳು. ಮಳವಳ್ಳಿ, ಮದ್ದೂರು, ಟಿ ನರಸೀಪುರ ಆ ಕಡೆ ಹೋಗೋ ಗಾಡಿಗಳೆಲ್ಲ. ನೋಡಿ ಇಲ್ಲಿ ಹೋಗ್ತಾ ಹುಣಸೂರು ಗಾಡಿ ನೋಡಿ, ಮೈಸೂರು ಹುಣಸೂರು ಗಾಡಿ, ಮೈಸೂರು ಹುಣಸೂರು. ಆಮೇಲೆ ಇಲ್ಲೊಂದು ಗಾಡಿ ಇದೆ, ಗುಂಡ್ಲುಪೇಟೆ ಚಿಕ್ಕಮಗಳೂರು ಗಾಡಿ ಇದೆ. ನೋಡೋಣ ಅದು ಒಂದು ಸ್ವಲ್ಪ ವಾಯ ಹೆಂಗಿದೆ ಅಂತೇಳಿ. ನೋಡಿ ಇಲ್ಲಿ ಬರ್ತಾರೆ ಗಾಡಿ ಬಂಟು ಮೈಸೂರು ನಂಜನಗೂಡು ಸಾತಗಳ್ಳಿ ಡಿಪೋ, ಮೈಸೂರು ಗ್ರಾಮಾಂತರ ನಗರ ವಿಭಾಗ ಸಾತಗಳ್ಳಿ ಡಿಪೋ, ಮೈಸೂರು ನಂಜನಗೂಡು. ನೋಡಿ ಇಲ್ಲಿದೆ ಗಾಡಿ ಗುಂಡ್ಲುಪೇಟೆ ಚಿಕ್ಕಮಗಳೂರು ವಯಾ ಗುಂಡ್ಲುಪೇಟೆ, ಮೈಸೂರು, ಹೊಳೆನರಸೀಪುರ, ಹಾಸನ, ಬೇಲೂರು, ಚಿಕ್ಕಮಗಳೂರು. ಗುಂಡ್ಲುಪೇಟೆ ಡಿಪೋ ನೋಡಿ ಆಪರೇಟ್ ಆಗುತ್ತೆ ಗಾಡಿ ಗುಂಡ್ಲುಪೇಟೆ ಮೈಸೂರು. ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಎಚ್ ಡಿ ಕೋಟೆ ಮೈಸೂರು ಬೆಂಗಳೂರು ಗಾಡಿ ನೋಡಿ, ಬಿ ಎಸ್ ತ್ರೀ ಗಾಡಿ. ಆಮೇಲೆ ಇಲ್ಲಿ ಹಾಕ್ತಾರೆ ಗಾಡಿ ಬಂದು ಜಾತ್ರೆ ಸ್ಪೆಷಲ್ ನೋಡಿ, ಮೈಸೂರು ಮಹದೇಶ್ವರ ಬೆಟ್ಟ ಗಾಡಿ ಬರ್ತಾರೆ. ಇಲ್ಲಿ ಬರ್ತಾರೆ ಗಾಡಿ ಮೈಸೂರು ಮಹದೇಶ್ವರ ಬೆಟ್ಟ ಗಾಡಿ ಅಲ್ಲಿ ಬರ್ತಾರೆ ಗಾಡಿ. ವಯಾ ಮೈಸೂರು ಟಿ ನರಸೀಪುರ ಕೊಳ್ಳೇಗಾಲ ಹನೂರು ಮಹದೇಶ್ವರ ಬೆಟ್ಟ ನೋಡಿ, ನಂಜನಗೂಡು ಡಿಪೋ ಗಾಡಿ ಮೈಸೂರು ಮಹದೇಶ್ವರ ಬೆಟ್ಟ ಇಲ್ಲಿ ಹೋಗ್ತಾರೆ ಗಾಡಿ. ಅದರಿಂದ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಮೈಸೂರು ಸೋಮವಾರಪೇಟೆ ಶನಿವಾರ ಸಂತೆ, ಮೈಸೂರು ಸೋಮವಾರಪೇಟೆ ಶನಿವಾರ ಸಂತೆ ಗಾಡಿ, ಕೆ ಆರ್ ನಗರ ಡಿಪೋ ಗಾಡಿ. ಅದಾಗಿ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಗುಂಡ್ಲುಪೇಟೆ ಮೈಸೂರು ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ, ತಡೆರಹಿತ ಗಾಡಿ ಗುಂಡ್ಲುಪೇಟೆ ಮೈಸೂರು ನಾನ್ ಸ್ಟಾಪ್ ಗಾಡಿ. ಎಂಬತ್ತೈದು ರೂಪಾಯಿ ಬಸ್ ಚಾರ್ಜ್ ನೋಡಿ ಇಲ್ಲಿಂದ ಮೈಸೂರಿಂದ ಗುಂಡ್ಲುಪೇಟೆಗೆ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ ನಾನ್ ಸ್ಟಾಪ್ ಗಾಡಿ. ಈ ಕಡೆ ಇರೋ ಗಾಡಿ ಬಂದ್ಬಿಟ್ಟು ಸಾಲಿಗ್ರಾಮ ಮೈಸೂರು ನೋಡಿ, ಇಲ್ಲಿ ಹಾಕ್ತಾರೆ ಸಾಲಿಗ್ರಾಮ ಮೈಸೂರು ಕೆ ಆರ್ ನಗರ ಗಾಡಿ, ಕೆ ಆರ್ ನಗರ ಡಿಪೋ ಗಾಡಿ.
ಸಿಕ್ಕಾಪಟ್ಟೆ ಗಾಡಿ ಇವು. ಒಂದೊಂದು ಟೈಮು ಎಷ್ಟು ಅಂದರೆ ಒಂದೊಂದು ಒನ್ ಅವರ್ ಎರಡು ಅವರ್ ಆದ್ರೂ ಬಸ್ ಸ್ಟ್ಯಾಂಡ್ ಒಳಗಡೆನೇ ಜಾಮ್ ಆಗಿರುತ್ತೆ, ಕ್ಲಿಯರ್ ಆಗಲ್ಲ, ಅಷ್ಟೊಂದು ಜಾಮ್ ಆಗುತ್ತೆ ಇದು. ಇವಾಗ ನೋಡಿ ಖಾಲಿ ಖಾಲಿ ಇದೆ, ಅಲ್ಲೊಂದು ಇಲ್ಲೊಂದು ಬಸ್ಗಳಿದ್ದಾವೆ, ಪರವಾಗಿಲ್ಲ ಮಾಡ್ಬೋದು ಈ ಥರ ಇತ್ತಪ್ಪ ಅಂದ್ರೆ. ಒಂದೊಂದು ಟೈಮು ಅಡ್ಡಾಡೋಕ್ಕೆ ಪ್ಲೇಸ್ ಸಿಗಲ್ಲ, ಅಷ್ಟೊಂದು ಜಾಮ್ ಆಗಿರುತ್ತೆ ಒಳಗಡೆ. ನೋಡಿ ಎಚ್ ಡಿ ಕೋಟೆ ಮೈಸೂರು ಬೆಂಗಳೂರು, ಅದಾಗಿಂದ ಮೈಸೂರು ಸರಗೂರು ನೋಡಿ, ಎಚ್ ಡಿ ಕೋಟೆ ಡಿಪೋ ಗಾಡಿ ಮೈಸೂರು ಸರಗೂರು. ಈ ಕಡೆ ಇರೋ ಗಾಡಿ ಮೈಸೂರು ಸಾಗರ ಗಾಡಿ ನೋಡಿ, ಎಚ್ ಡಿ ಕೋಟೆ ಡಿಪೋದಿಂದ ಆಪರೇಟ್ ಆಗುತ್ತೆ ಗಾಡಿ. ಇದು ಯಾವುದು? ಶಿವಮೊಗ್ಗ ಡಿಸ್ಟ್ರಿಕ್ಟ್ ಸಾಗರ ಅಲ್ಲ, ಇಲ್ಲೊಂದು ಸಾಗರ ಇದು ಲೋಕಲ್ ಅನ್ಕೊಂತೀನಿ. ಸಾಗರ ಸಾಗರೇ, ಓ ಸಾರಿ ಸಾಗ ಸಾಗರೇ ಇದು. Jayapura Hampapur hand post Saragur H D Kote ಡಿಪೋದಿಂದ operate ಆಗುತ್ತೆ. ಮೈಸೂರು ಸಾಗರೆ, ನಾನು ಸಾಗರ ಅಂದೆ ಸಾರಿ. ಇದು ಬಂದ್ಬಿಟ್ಟು ನೋಡಿ ಕುಶಾಲನಗರ ಶನಿವಾರ ಸಂತೆ, ಕುಶಾಲನಗರ ಪಿರಿಯಾಪಟ್ಟಣ ಆಲೂರು ಸಿದ್ದಾಪುರ ಕೊಡಗೆ ಹೆಬ್ಬಾಳೆ ಬಾಣಾವರ ಶನಿವಾರ ಶನಿವಾರ ಸಂತೆ ನೋಡಿ. ಇಲ್ಲಿ ಹೋಗ್ತಾರೆ ಗಾಡಿ ನಾನ್ಸ್ಟಾಪ್ ಗಾಡಿ ಚಾಮರಾಜನಗರ ಮೈಸೂರು ಹೋಗ್ತಾರೆ ಗಾಡಿ. ನೋಡಿ ಇಲ್ಲಿರೋದು ಮೈಸೂರು ಮಂಗಳೂರು ಗಾಡಿ ನೋಡಿ. ಓ ಕದಂಬ ಬಸ್ ಬರ್ತಾ ಇದೆ ಇಲ್ಲಿ ನೋಡಿ, ಎಸ್ ಸಿಕ್ಸ್ ಗಾಡಿ ಇದು, ಟಾಟಾ ಗಾಡಿ. ಮಾಪ್ಸಾ ಶಿವಮೊಗ್ಗ ಮೈಸೂರು ಪಣಜಿ ಪಣಜಿ ಗಾಡಿ ನೋಡಿ, Kadamba transport B S six ಗಾಡಿ ನೋಡಿ. ಈಗ ಹೋಗ್ತಾನೆ ವಾಪಸ್ ರಿಟರ್ನ್ ಹೋಗೋಣ, ಅದೇ ಸ್ವಲ್ಪ ವಿಡಿಯೋ ಮಾಡೋಣ ಅಂತೇಳಿ. ಇಲ್ಲಿ ನೋಡಿ ಇದು ಬಂದ್ಬಿಟ್ಟು Mysuru Mangaluru via Kushalnagar Madikeri Sullia Puttur B C road Mangaluru, Mysuru first ಡಿಪೋಯಿಂದ operate ಆಗುತ್ತೆ ಗಾಡಿ. ಅದಾಗಿ ಈ ಕಡೆ ಇರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಮೈಸೂರು ಕುಶಾಲನಗರ ಗಾಡಿ ನೋಡಿ, ಬೆಂಗಳೂರು ಮೈಸೂರು ಕುಶಾಲನಗರ. ಅದ್ರ ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಶ್ರೀನಿವಾಸಪುರ ಬೆಂಗಳೂರು ಮಡಿಕೇರಿ ಗಾಡಿ ನೋಡಿ, ಶ್ರೀನಿವಾಸಪುರ ಡಿಪೋ ಕೋಲಾರ ಡಿಪೋದಿಂದ ಮ ಶ್ರೀನಿವಾಸಪುರ ಮಡಿಕೇರಿ, ಶ್ರೀನಿವಾಸಪುರ ಬೆಂಗಳೂರು ಮಂಡ್ಯ ಮೈಸೂರು ಮಡಿಕೇರಿ ಶ್ರೀನಿವಾಸಪುರ ಡಿಪೋ. ಪಕ್ಕದಲ್ಲಿರೋ ಗಾಡಿ ಮಾಲೂರು ಡಿಪೋ ಗಾಡಿ ನೋಡಿ, ಮಾಲೂರು ವೀರಾಜಪೇಟೆ ಇಲ್ಲಿರೋ ಗಾಡಿ. ಮಾಲೂರು ಬೆಂಗಳೂರು ಮೈಸೂರು ಪಿರಿಯಾಪಟ್ಟಣ ಸಿದ್ದಾಪುರ ಮತ್ತು ವಿರಾಜಪೇಟೆ. ಇಲ್ಲಿ ಹೋಗ್ತಾರೆ ನಂಜನಗೂಡು ಮೈಸೂರು ಗಾಡಿ ಇದು, ನಂಜನಗೂಡು ಡಿಪೋದನ್ನ ಗ್ರಾಮಾಂತರ ಸಾರಿಗೆ. ಮಾಲೂರು ಡಿಪೋ ನೋಡಿ, ಮಾಲೂರು ವಿರಾಜಪೇಟೆ. ಈ ಕಡೆ ಇರೋ ಗಾಡಿ ಬಂದ್ಬಿಟ್ಟು ಪಿರಿಯಾಪಟ್ಟಣ ಮೈಸೂರು ನಾನ್ಸ್ಟಾಪ್ ಗಾಡಿ ನೋಡಿ, ಪಿರಿಯಾಪಟ್ಟಣ ಮೈಸೂರು ನಾನ್ಸ್ಟಾಪ್ ಗಾಡಿ. ಇನ್ನು ಈ ಕಡೆ ನಮಗೆ ಮುಂದೆ ಸಿಗೋ ಗಾಡಿಗಳೆಲ್ಲ ಇವು ಚಾಮರಾಜನಗರ ಡಿಸ್ಟಿಕ್ಕಿಂದ ಆಪ್ರೇಟ್ ಆಗೋ ಗಾಡಿಗಳು, ಕೊಳ್ಳೇಗಾಲ, ಆಮೇಲೆ ಗುಂಡ್ಲುಪೇಟೆ, ಚಾಮರಾಜನಗರ ಅವೇ ಗಾಡಿ ಇಲ್ಲಿ ಸೇರೋದು ನೋಡಿ. ಇಲ್ಲೊಂದು ಗಾಡಿ ಬರ್ತದೆ, ಇದು ಬಂದ್ಬಿಟ್ಟು ಮೈಸೂರು ವಿರಾಜಪೇಟೆ ಹುಣಸೂರು ಡಿಪೋದಿಂದ ಆಪ್ರೇಟ್ ಆಗುತ್ತೆ ನೋಡಿ, ಮೈಸೂರು ವಿರಾಜಪೇಟೆ ನೋಡಿ. ಇಲ್ಲಿ ಕಾಣಿಸ್ತಿಲ್ಲ ಗಾಡಿಗೆ ಬಂದ್ಬಿಟ್ಟು ಗುಂಡ್ಲುಪೇಟೆ ಮೈಸೂರು ಗುಂಡ್ಲುಪೇಟೆ ಡಿಪೋ ಗಾಡಿ ನೋಡಿ. ಅದಾಗಿ ಪಕ್ಕದಲ್ಲಿರೋದು ಚಾಮರಾಜನಗರ ಮೈಸೂರು ನಾನ್ಸ್ಟಾಪ್ ಗಾಡಿ. ಇನ್ನೊಂದು ಈ ಅಶ್ವಮೇಧ ಗಾಡಿ ಏನಿದೆ ನಂಜನಗೂಡು ಡಿಪೋ ನೋಡಿ, ರೋಡು ಮೈಸೂರು ಮೈಸೂರು ನಾನ್ ಸ್ಟಾಪ್ ಗಾಡಿ ಅಷ್ಟೇ ಕಾಣಿಸ್ತದೆ, ಯಾವುದಂತ ಕಾಣಿಸ್ತದೆ. ಇದು ನಂಜನಗೂಡು ಡಿಪೋ ಗಾಡಿ ನೋಡಿ. ಮೋಸ್ಟ್ಲಿ ಮೈಸೂರು ನಂಜನಗೂಡು ಇರಬೇಕು, ಮೈಸೂರು ನಂಜನಗೂಡು. ಆ ಕಡೆ ಇರೋ ಗಾಡಿಗಳೆಲ್ಲ ಇವು ಜಸ್ಟ್ ಬಂದಿರೋ ಗಾಡಿಗಳೆಲ್ಲವು ಗಾಡಿ ಯಾವ ಚಾಮರಾಜನಗರ ಆಲ್ಮೋಸ್ಟ್ ಗಾಡಿ ಅವೇ ಗ್ರಾಮಾಂತರ ಸಾರಿಗೆಯಲ್ಲಿ. ನೋಡಿ ಇಲ್ಲಿರೋ ಗಾಡಿ ಚಾಮರಾಜನಗರ ಮೈಸೂರು ನಾನ್ ಸ್ಟಾಪ್ ಗಾಡಿ ನೋಡಿ. ಇದನ್ನು ಎಂಬತ್ತೈದು ರೂಪಾಯಿ ಬಸ್ ಚಾರ್ಜ್. ಗುಂಡ್ಲುಪೇಟೆಗೂ ಎಂಬತ್ತೈದು ರೂಪಾಯಿ, ಚಾಮರಾಜನಗರ ಎಂಬತ್ತೈದು ನಾನ್ ಸ್ಟಾಪ್ ಗಾಡಿ ನೋಡಿ. Chamarajanagar depot M X body build V six ಗಾಡಿ, ಚಾಮರಾಜನಗರ ಮೈಸೂರು ನಾನ್ ಸ್ಟಾಪ್. ಪಕ್ಕದಲ್ಲಿರೋ ಗಾಡಿ ಮೈಸೂರು ಹುಣಸೂರು ಗಾಡಿಯಲ್ಲಿ ಕಾಣಿಸ್ತಾ ಇರೋದು, ಮೈಸೂರು ಹುಣಸೂರು. ಇಲ್ಲಿ ಹೋಗ್ತಾರೆ ಗಾಡಿ ಎಚ್ ಡಿ ಕೋಟೆ ಮೈಸೂರು ಗಾಡಿ ನೋಡಿ, H D Kote depot, H D Kote Mysuru. ಇಲ್ಲಿ ಬರ್ತಾ ಇರೋದು ಮೈಸೂರು ಎಚ್ ಡಿ ಕೋಟೆ ನೋಡಿ, ಇದನ್ನು ಎಚ್ ಡಿ ಕೋಟೆ ಡಿಪೋ ಆಪರೇಟ್ ಆಗ್ತಾರೆ. ಆಮೇಲೆ ಅಲ್ಲಿ ಕಾರ್ನಾಡ ಸಿಟಿ ಗಾಡಿ ಬಂದ್ಬಿಟ್ಟು ಮೈಸೂರು ನಂಜನಗೂಡು ಗಾಡಿ, ಸ ನಂಜನಗೂಡು ಡಿಪೋ. ಫ್ರೆಂಡ್ಸ್, ನಮ್ಮ ಮುಂದೆ ಇಲ್ಲಿ ಏನು ನಾಲ್ಕೈದು ಗಾಡಿ ನಿಂತಿದೆ ನೋಡಿ. ಆಲ್ಮೋಸ್ಟ್ ಇವು ಎಲ್ಲ ಗಾಡಿಯನ್ನು ಇವಾಗ ಇವತ್ತು ಶಿವರಾತ್ರಿ ಅಲ್ವಾ, ಶಿವರಾತ್ರಿ ಸಂಬಂಧ ಇವೆಲ್ಲ ಗಾಡಿಗಳನ್ನು ಮಲೆಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇರೋದು ಗಾಡಿ ನೋಡಿ. ಮೈಸೂರು ಟು ಮಲೆಮಹದೇಶ್ವರ ಬೆಟ್ಟ ವಯಾ ಟಿ ನರಸೀಪುರ, ಕೊಳ್ಳೇಗಾಲ, ಹನೂರು, ಮಹದೇಶ್ವರ ಬೆಟ್ಟ ನೋಡಿ. ಇಲ್ಲಿ ಏನು ನಾಲ್ಕೈದು ಗಾಡಿ ನಿಂತಿದೆ ಎಲ್ಲ ಈ ಸೈಡ್ ಸರೌಂಡಿಂಗಲ್ಲಿ ನಿಂತಿರೋ ಗಾಡಿಗಳು ಎಲ್ಲ. ಸೊ ಮೈಸೂರು ಮಲೆಮಹದೇಶ್ವರ ಬೆಟ್ಟ ಗಾಡಿ ಎಲ್ಲ. ಈ ಕಡೆ ಇರೋಲ್ಲ ಈಗ ಬಂದಿರೋ ಜಸ್ಟ್ ಗಾಡಿ ಗಾಡಿ. ಜಸ್ಟ್ ನೋಡಿ, ಇದು ಕದಂಬ ಬಸ್ಸು, ಮೈಸೂರು ಶಿವಮೊಗ್ಗ ಮಾಪ್ಸ ಗಾಡಿ ಇದು. ವಯ ಬಂದ್ಬಿಟ್ಟು ಮೈಸೂರು ಅರಸೀಕೆರೆ ಸಾಗರ ಶಿವಮ ಅರಸೀಕೆರೆ ಶಿವಮೊಗ್ಗ ಸಾಗರ ಹೊನ್ನಾವರ್ ಮಡ್ಗಾವು ಪಣಜಿ. ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಇದು ಬೇಸಿಕ್ಸ್ ಗಾಡಿ, ತಮಿಳ್ನಾಡು ಗಾಡಿ. ಬೋರ್ಡು ತಮಿಳಲ್ಲಿದೆ, ಮೈಸೂರು ಬಂದಿರ್ಬೋದು. ಬೇಸಿಕ್ಸ್ ಗಾಡಿ ನೋಡಿ ಇದು ಬಂದ್ಬಿಟ್ಟು ರೀಸೆಂಟ್ಲಿ ಬಂದಿರೋ ಗಾಡಿ, ಕದಂಬ ಟ್ರಾನ್ಸ್ಪೋರ್ಟ್. ನೋಡಿ ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಕೆ ಆರ್ ಪೇಟೆ ಮೈಸೂರು, ಕೆ ಆರ್ ಪೇಟೆ ಡಿಪೋ. ಪಕ್ಕದಲ್ಲಿರೋ ಗಾಡಿ ಮೈಸೂರು ಮಿರಾಜ್ ಗಾಡಿ. ಫ್ರೆಂಡ್ಸ್, ಇಲ್ಲಿ ಏನು ಕಾಣಿಸ್ತಾ ಇದೆ, ಇಲ್ಲಿ ಒಂದು ಕೇರಳ ಬಸ್ ಬರ್ತಾ ಇದೆ, ಮೈಸೂರು ಕೊಯ್ಸೊಟ್ಟ ಅಂತ ನೋಡಿ, ಮೈಸೂರು ಕೊಯ್ಸೊಟ್ಟ ಕೇರಳ ಗಾಡಿ ನೋಡಿ ಹೆಂಗಿದೆ ಅಂತ, ತುಂಬ ಡಿಫ್ರೆಂಟ್ ಗಾಡಿ.
ಫ್ರೆಂಡ್ಸ್ ನೋಡಿ, ಇಲ್ಲಿರೋ ಗಾಡಿ ಮೈಸೂರು ಶಿವಮೊಗ್ಗ ಗಾಡಿ, ಮೈಸೂರು ಗ್ರಾಮಾಂತರ ವಿಭಾಗ, ಮೈಸೂರು ಫಸ್ಟ್ ಡಿಪೋ ಗಾಡಿ ನೋಡಿ, ಬಿ ಎಸ್ ತ್ರೀ ಗಾಡಿ. ಇವಾಗ ನಾಲ್ಕೂವರೆ ಟೈಮು ಈ ಟೈಮಲ್ಲಿ. ಅದಾಗಿ ಇಲ್ಲಿ ನೋಡಿ, ಇಲ್ಲಿ ಬಂದ್ಬಿಟ್ರೆ ಗಾಡಿ ಬಂದ್ಬಿಟ್ಟು ಮೈಸೂರು ಸಂಕೇಶ್ವರ ಗಾಡಿ ನೋಡಿ, ರೀಸ ನ್ಯೂ ರೂಟ್ ಇದು ಗಾಡಿ. ಮೈಸೂರು ಸಂಕೇಶ್ವರ, ಸಂಕೇಶ್ವರ ಡಿಪೋ ಗಾಡಿ ನೋಡಿ. ಮೈಸೂರು, ಶಿವಮೊಗ್ಗ, ಹರಿಹರ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಸಂಕೇಶ್ವರ, ಸಂಕೇಶ್ವರ ಡಿಪೋ ಗಾಡಿ. ಇವಾಗ ನಾಲ್ಕೂವರೆ ಟೈಮ್ ಈ ಟೈಮಲ್ಲಿ ಹೋಗ್ತಾರೆ ಗಾಡಿ. ಅದು ಇಲ್ಲಿ ಹೋಗ್ತಾರೆ ಗಾಡಿ ಚಾಮರಾಜನಗರ ಮೈಸೂರು ಗಾಡಿ ನೋಡಿ ಇದು. ನೆಕ್ಸ್ಟ್ ನೋಡಿ, ಈಗ ಹಚ್ಚಿರೋ ಗಾಡಿ ಬಂದು ಪಾಯಿಂಟಿಗೆ ಇಷ್ಟು ತನಕ ಪಾಯಿಂಟಿಗೆ ಇದೆಯಲ್ಲ, ಈ ಪಾಯಿಂಟಿಗೆ ಬಂದ ಗಾಡಿ ಮೈಸೂರು ಬಿಜಾಪುರ್ ಗಾಡಿ. Mysuru K B cross, Turuvekere, Hiriyur, Chitradurga, Kudligi, Hosapete, Ilkal, Hungund, Bijapur ಗಾಡಿ ನೋಡಿ. ಬಿಜಾಪುರ ಫಸ್ಟ್ ಡಿಪೋದಿಂದ ಆಪರೇಟ್ ಆಗ್ತಾ ಗಾಡಿ. ನಾಲ್ಕೂವರೆ ಟೈಮ್ ಇವಾಗ ಹಾಕ್ತಾರೆ ಪಾಯಿಂಟಿಗೆ ನೋಡಿ. ಇದಾಗಿ ಇಲ್ಲಿ ಪಕ್ಕದಲ್ಲಿ ಇರೋದು ಅಶ್ವಮೇಧ ಗಾಡಿ ಬಂದು ಮೈಸೂರು ತುಮಕೂರು ಗಾಡಿ ನೋಡಿ. ಇದು ಗಾಡಿ ಇಲ್ಲಿರೋ ಗಾಡಿ ಕುಣಿಗಲ್ ಡಿಪೋದಿಂದ ಆಪರೇಟ್ ಆಗ್ತದೆ. ಮೈಸೂರು ಕುಣಿ ಕುಣಿಗಲ್ಲು ತುಮಕೂರು ಇಲ್ಲಿರೋ ಗಾಡಿ ನೋಡಿ. ಇಲ್ಲಿ ನಾನ್ ಸ್ಟಾಪ್ ಗಾಡಿ ಪಾಂಡವಪುರ ಗಾಡಿ, ಪಾಂಡವಪುರ ಮೈಸೂರು ಗಾಡಿ ನಾನ್ ಸ್ಟಾಪ್ ಗಾಡಿ ನೋಡಿ. ಇದು ಅಶ್ವಮೇಧ ಕ್ಲಾಸಿಕ್ ಗಾಡಿ. ಕೊಳ್ಳೇಗಾಲ ಮೈಸೂರು ನಾನ್ ಸ್ಟಾಪ್ ಗಾಡಿ. ಫ್ರೆಂಡ್ಸ್, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮೈಸೂರು ಚಿಕ್ಕಮಗಳೂರು ಗಾಡಿ ನೋಡಿ ಇದು. ಮೈಸೂರು ಕೆ ಆರ್ ನಗರ, ಹೊಳೆನರಸೀಪುರ, ಹಾಸನ, ಬೇಲೂರು, ಚಿಕ್ಕಮಗಳೂರು, ಬೇಲೂರು ಡಿಪೋ ಗಾಡಿ ನೋಡಿ ಇದು. ಮೈಸೂರು ಚಿಕ್ಕಮಗಳೂರು. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಮೈಸೂರು ಇಲ್ಲಿರೋ ಗಾಡಿ ಸರಗು ಸರಗೂರು ಮೈಸೂರು ನಾನ್ ಸ್ಟಾಪ್ ಗಾಡಿ ನೋಡಿ ಇದು. ಎಚ್ ಡಿ ಕೋಟೆ ಡಿಪೋದಿಂದ ಆಪರೇಟ್ ಆಗುತ್ತೆ ಗಾಡಿ. ಮೈಸೂರು ಗ್ರಾಮಾಂತರ ವಿಭಾಗ, H D Kote depot, Saragur Mysuru non stop ಗಾಡಿ ನೋಡಿ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಮೈಸೂರು ಎಚ್ ಡಿ ಕೋಟೆ ಗ್ರಾಮಾಂತರ ಸಾರಿಗೆ ನೋಡಿ. ಅದಾಗಿ ಇಲ್ಲಿ ನಿಂತಿರೋ ಗಾಡಿ ಬಂದ್ಬಿಟ್ಟು ಮೈಸೂರು ಗೋಣಿಕೊಪ್ಪ ವೀರಾಜಪೇಟೆ ಗಾಡಿ ನೋಡಿ. ವೀರಾಜಪೇಟೆ ಮಡಿಕೆ ಮಡಿಕೇರಿ ಡಿಪೋದಿಂದ ಆಪರೇಟ್ ಆಗುತ್ತೆ ಗಾಡಿ. ಪುತ್ತೂರು ವಿಭಾಗ, ಮಡಿಕೇರಿ ಡಿಪೋ, ಮೈಸೂರು ಗೋಣಿಕೊಪ್ಪ ವಿರಾಜಪೇಟೆ ಗಾಡಿ ಇಲ್ಲಿರೋ ಗಾಡಿ. ಹುಣಸೂರು ಪಿರಿಯಾಪಟ್ಟಣ, ಮೈಸೂರು ಹುಣಸೂರು ಪಿರಿಯಾಪಟ್ಟಣ ಗಾಡಿ ನೋಡಿ ಇಲ್ಲಿರೋ ಗಾಡಿ.